ಅದ ಎದನಾಕೆ ಏನು ಏಸು ಊಸ್ ಬಿಡೋದು? ನಾನು ಊಸ್ ಕುಡ್ದು ಕುಡ್ದು ಸಾಕಾಗೋತು. ನೀವೇನು ಬುರ್ರ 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 ಎದ್ದು ಹೋಗಿ ಎತ್ಕೊಂಡನ ಬಂದ್ರಾಗಲ್ಲೇ. ಅಜ ಎದನಾಕೆ ಎರಸಲಿ ಅಜ್ಜ ಅಜ್ಜ ಅಂದ್ರು ಇಲ್ಲ, ಏನು ಊಸ್ ಬಿಟ್ಟಿದ್ದೆ ಬಿಟ್ಟಿದ್ದೆ, ನಮ್ಗಂತೂ ಸಾಕಾಗೋತು. ಎದನಾಕೆ ಏನು ಹಸಿಂದ ಸಾರು ಮಾಡ್ಯಾರ ಅಂತಂದು ಹೇಳಿ ತಪ್ಪನಾಗ ಸಾಕಿ ತಿಂದಿದ್ದು ತಿಂದಿದ್ದೇನೆ. ವಯಸ್ಸಾಗೈತಲ್ಲ, ಒಂದು ಇಟ್ಕೊಟ್ನಾಗಿರಾನ ಜೀರ್ಣ ಆಗಲ್ಲ ಪಾರ್ಣ ಆಗಲ್ಲ ಅಂತ ಮಂಗಿಲ್ಲ. ಏನು ಹೊಸ ಮೆತ್ತಗದೆ ಅಂತ ಸುಮ್ಮನ ಅಪೀಲ್ ಮಾಡಿ ಕೇಳೆ ಒಟ ತಿಂದ್ಬಿಟ್ಟದಾನೆ, ಬರೋ ಬರೋ ಅಂತ ಬಿಡುತ್ತಾನೆ ಸುಮ್ಮನೆ. ಎದನಾಕೆ?
ಇವಳೊಬ್ಳು ನಿದ್ದೆ ಮಾಡಕ್ಕೂ ಬಿಡಲ್ಲ, ಏನಿಲ್ಲ. ಅಜ್ಜ ಅಜ್ಜ ಅಂತ ವಟ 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 ಬುಡ್ಕೊಂತಿರ್ತಾಳೆ. ಗಂಟುಮ್ಮ ನಿದ್ದೆ ಮಾಡೋಣಂದ್ರೆ ಕೇಳಂಗಿಲ್ಲ. ಓ, ಏನು ಉಸ್ಬಿಡ್ತಾರೆ ದೇಶದಾಗಿಲ್ಲ.
ಎದ್ದಳ ಜ, ಎದ್ದ ಆ ಕಡೆ ಕಟ್ಟ ಮಕ್ಕಳು. ಈಗ ಬಂದು ಇಲ್ಲಿ ನನ್ನ ಮಕ್ಳಿಗೆ ಒಟ್ಟು ಊಸ್ಬಿಟ್ಟು ಎದ್ದಳಂದ್ರೆ ಎದ್ದಳಂಗಿಲ್ಲ, ಎದ್ದು ಏತ್ ಬರೋಗಂದ್ರೆ ಏತ್ ಬರಂಗಿಲ್ಲ. ನಿಂದು ಶಾನೆ ಆಯ್ತು, ನಮಗೆ ನಿದ್ದೆ ಬರಲ್ಲ, ಕಣ್ಣೆಲ್ಲ ಎತ್ಕೊಂಡು ಸಾಕಾಗೋತು.
ಸುಮ್ಮ ಕುಕ್ಕಳಜೆ, ಹಗ್ಲೆಲ್ಲ ಎತ್ ಬರೋಗ ಎತ್ ಬರೋಗ ಅಂತಂದಂತೀವಿ. ನಮ್ಗೆ ಏನು ಹೊರಗಡೆಗೆ ಹೋಗಂಗಂದ್ರೆ ನಾವೇ ಎದ್ದು ಹೋಗ್ತೀವಿ. ಯಾರು ಬಂದ್ರು ನಿಲ್ಲುತ್ತೇನೆ ಅದೇನು? ಯಾರು ಬರ್ದಿಲ್ಲ ಬಂದ್ರು ಬರ್ದಿಲ್ದಿದ್ರು ಅದು ಬಂತೆ ಅಂದ್ರೆ ಓಡೋಗ್ಬೇಕು ನಾವೆಲ್ಲ, ನಾವೇ ಎದ್ದು ಓಡೋಗ್ತೀವಿ. ಬರ್ದಿಲ್ಲದ ಹೋಗಿ ಎತ್ ಬರೋಗ ಎತ್ ಬರೋಗ ಅಂತ ನಿಂದೊಂದಾತು. ಹೋಗಿ ನೀನೇನೆ, ನೀನೇ ಹೋಗಿ ಎತ್ ಬರೋಗ ಹೋಗಿ.
ಇದೊಳ್ಳೆ ಚೆನ್ನಾಗೈತಿ. ಇವತ್ತಿಗೆ ಊಸ್ ಬಂದ್ರೆ ನಾನು ಎದ್ದೋಗ್ಬೇಕಂತೆ. ಸುಮ್ಕೆ ಎದ್ದು ಹೋಗೋದು ಕಲ್ತ ಇಲ್ಲ, ಹೋಗಿ ಆ ಕಡೆ ಕಟ್ಟೆ ಮತ್ತೆ ನನ್ನ ಕೈಲಿ ಆಗಲ್ಲ.
ರಾತ್ರಿ ಎಲ್ಲ ವಟ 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 ಅಂದು ಕಣ್ಣಿಗೆ ನಿದ್ದೆ ಮಾಡಕ್ ಬಿಡ್ಲಿಲ್ಲ. ಏನು ಬುಡ್ಕೊಂಡು ಸತ್ಲು ಅನ್ಬೇಡ.
ಇವತ್ತಿನಾಗ ಇನ್ನ ಕಂಬ ಕೊರಕೆ ಇನ್ನ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ರೆ ಎದ್ದಳು ಅಂತಂದ್ರೆ. ನಾಳೆ ಮಧ್ಯಾಹ್ನ ಹಸೆಕಾಯಿ ಬಿಡಿಸ್ಬೇಕಾದಾಗ ಹೊಸ ಉಟ್ಕೊಂಡು ತಿಂದೆ. ಆ ತಿಂದು ತಿರ್ಗಾಲೆ ಬೈನ ಬಂದಾಗ ಹಸೆಕಾಳು ಹಸೆಕಾಳ್ದು ಸಾರು ಮಾಡಿದ್ದ, ಅದ್ನುಂಡೆ. ಅದ್ನುಂಡು ಅತ್ತೆ ಸುತ್ತಕೊಂಬರ್ಕ್ ಹೋಗಿ ಅವ್ರು ಯಾರ ಮಂತಕ ಲಕ್ಷ್ಮಕ್ಕರ್ ಮಂತಕ ಹೋಗಿದ್ದೆ ಅಂತಾನೆ. ಅವ್ರ ಎರಡು ಪಕಡ ಕೊಟ್ಟರು ತಿಂದೆ ಅಂತಾನೆ. ಬ್ಯಾಡ ಎಂಬ ಸುದ್ದಿಲ್ಲ, ಯಾರು ಕೊಟ್ಟರು ಸುಮ್ಮನೆ ತಿಂಬದೇನೆ, ವಯಸ್ಸಾಗಿತ್ತೆ ಅಂತ ಮಂಗೇನಿಲ್ಲ.
ಯಾಕೆ ಮಾಮ ಅವತ್ತಿಂಗ್ ಬೈತೈತಿ ನಿನ್ನ? ಒಂದೇ ಸಮ ಬೈತೈತಿ, ಯಾಕೆ ಹಿಂಗೆ ಪರ್ದಾಡ್ತಿದ್ರ ಅವಾಗಿಂದ ಒಂದೇ ಸಮಕ್ಕೆ?
ನಾನೇನು ತಿಂದೆ ಬೈಯನೆ ನಿನ್ನ? ಹೇಳು, ರಾತ್ರಿ ಎಲ್ಲ ಊಸ್ಬಿಟ್ಟು ಸುಮ್ಮನೆ ವಾಸನೆ ಕುಡಿದು ಕುಡಿದು ಸಾಕಾತು ಕಣ ಮನೆ. ಅದಕ್ಕೆ ಹೋಗಜ ಎದ್ದಳಜ, ಹೋಗಿ ಹೊರಗಡೆ ಹೋಗಿ ಬರಗಜ ಅಂತಂದ್ರೆ, ಬಂದ್ರೆ ನಾವೇ ಹೋಗ್ತೀನಿ, ನೀನು ಹೇಳ್ಬೇಕು ಅಂತ.
ನೀನೇ ಹೇಳಮ್ಮ, ಬಂದು ಇಟ್ಟತ್ತಾತು, ಏನೋ ಊಸ್ಬಿಟ್ನೇನಮ್ಮ ಅವಳು, ಏನು ರಾತ್ರಿ ಎಲ್ಲ ಬಿಟ್ಟೆ ಅಂತಂದು ಹೇಳ್ತಾಳೆ.
ಏನು ಮಾಡ್ಬೇಕಾಗುತ್ತದೆ? ದೇವ್ರು ಕೊಟ್ಟಿರೋ ಪಿಪಿ ಎತ್ಲಾಗ ಹೋಗೈತಿ. ಬಿಟ್ರು ಬಿಡ್ಲಿ ಬಿಡು, ನೀನೇನು ಆ ಮಾಮನ್ ಯಾಕೆ ಹಂಗೆ ಬೈತೀಯ? ಅಯ್ಯಯ್ಯ.
ಇವಳು ಚೆನ್ನಾಗಿ ಹೇಳ್ತಾಳೆ, ತೂಗುಡ್ ಸರ್ ಹಾಸ್ಕೊಂಡು ಕೊಟ್ಟಂಗೆ. ಸುಮ್ಮನೆ ನಿನ್ನ ನನಗಿನ ಮಧ್ಯಾಹ್ನ ಅದ ಕಣ ಮನೆ ಹಸೆಕಾಯಿ ಸುಟ್ಕೊಂಡು ತಿಂದವನೆ ಕ್ಯಾಂಡ್ಬಕ್ ಹಾಕೊಂಡು. ತಿರ್ಗಾ ರಾತ್ರಿ ನೋಡಿದ್ರೆ ಮುದ್ದೆ ಮಾಡಿದಾಗ ಹಸೆಕಾಳು ಸಾರು ದಪ್ಪನಾಗ ಸಾಕೊಂಡು ತಿಂದಿರೋದು. ಮೆತ್ತ ಬೆಂದಿತ್ತು, ಅದಕ್ಕೂ ಸಾರು ಚೆನ್ನಾಗಿತ್ತು. ದಪ್ಪನಾಗ ಹೊಸ ತಿಂದು ಆ ಒಂದು ಗ್ಯಾಸ್ಟ್ರಿಕ್ ಆದಂಗೆ ಐತೆ. ಆ ಯಾರ ಪಕಡ ಕೊಟ್ರು ಅಂತ ಒಂದೆರಡು ತಿಂದದ. ಅದಕ್ಕೆ ಹಂಗಂತಂದ್ರೆ ತೀರಾ ಒಂದು ಕಡೆಗೆ ಹೋಗಿ ಆ ಕಡೆ ಕಣ ಮನೆ ಕೆಟ್ಟಂಗಲ್ಲ, ಅದು ಹಿಂದೆ ನನ್ನ ಹಿಂದೆ ಬಂದು ಮನ್ಕೆನ.
ಆ ಅಜ್ಜನು ಮತ್ತೆ ನಿನ್ ತಗಲ್ದಿ ಎಲ್ಲಿಗೆ ಹೋಗಿ ಮನಿಕೆಬೇಕು? ಇವತ್ತೇ ಕತೆ ಬಿಡು, ಮನ್ಕೆಂಬ್ಲಾಳು. ಅಯ್ಯ, ನೀನು ಯಾಕೆ ಹಂಗಾಡ್ತೀಯ?
ನೋಡು ಈಗ ನೋಡು ಹುಡ್ಗಿ, ಮತ್ತೆ ಅವಾಗಲೇ ಹೇಳ್ತಿದ್ದ ನಿನ್ಗೇನೆ ಒಪ್ಪಿಸ್ತಿದ್ದೆ ನೋಡಿ ಇವಾಗ.
ಮಾಮ, ಒಂದಿವ್ಸ ನೀರು ಜಾಸ್ತಿ ಕುಡಿ, ಜಾಸ್ತಿ ಕುಡಿದು ಹೊರ್ಗಡೆಗೆ ಹೋಗಿ ಬರೋಗು, ಹಿಂಗೆ ಬಿಡಬಾರ್ದು, ಗ್ಯಾಸು ವಾಸನೆ ಬರ್ತವೆ.
ಈಗ ನಾವು ಹೋಗಜ, ಕವಿತಾ ಮೇಲ್ದಾಗ ನಾವು ಹೋಗಜ.
ಇವಳಿಗೆ ಹೇಳೋಗ್ತಾರೆ, ಹೋಗ್ ಹೇಳ ನಾನೆಲ್ಲ.
ಹ್ಞೂ, ಮತ್ತೆ ನೀನು ನನಗೆ ಹೇಳೋಗ್ಬೇಕು.
ಹೇಳೋಗದೇನು, ನಿನ್ನ ಕರ್ಕೊಂಡು ಹೋಗ್ತೀನಿ ಬಾ ಜೊತೆಲಿ ಹೋಗೋಣ.
ಹೋಗ್ರತ್ಲಾಗ, ನೀವೇನು ಅದನ್ನ ವಾದಿಸ್ಕೊಂಡು ಕುಂತ ಇದ್ರ ಹೋಗ್ರತ್ಲಾಗತ್ತಿನ.
ನೋಡಿದ್ರಲ್ಲ ವೀಕ್ಷಕರೇ ಈ ವಿಡಿಯೋನ. ನನಗಂತೂ ಈ ಅಜ್ಜಿ ಅಜ್ಜನ ಊಸಿನ ಕತೆ ಕೇಳಿ ನಕ್ಕು ನಕ್ಕು ಸಾಕಾಯಿತು. ನಿಮಗೂ ಹೀಗೆ ನಗು ಬಂದಿದೆಯಾ ಅಥವಾ ನಿಮಗೂ ಈ ಥರ ಯಾವುದಾದ್ರೂ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ? ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.